JUGARI CROSS ನರ್ತಕಿಯೋ ನದಿಯೋ, ಅಧ್ಯಾಯ 23. ಸುರೇಶ್ ತನಗೆ ಹೊಳೆದ ಹೆಸರನ್ನು ಖಾಲಿ ಬಿದ್ದ ಜಾಗದಲ್ಲಿಟ್ಟು ಓದಿ ಪರೀಕ್ಷಿಸಲು ಶುರು ಮಾಡಿದ. ಕೆಲ ಹೊತ್ತಿನಲ್ಲಿ ಅದನ್ನು ಇನ್ನು ಪರೀಕ್ಷಿಸುವ ಅಗತ್ಯವೇ ಇಲ್ಲವೆಂದು ಅರಿವಾಯಿತು. ಆ ಕಾವ್ಯದಲ್ಲಿ ಕೆಲವು ನಿಜವಾಗಿಯೂ ಹುಳು ತಿಂದು ತೂತು ಬಿದ್ದ ಜಾಗಗಳಿದ್ದುವಾದರೂ ಮುಕ್ಕಾಲು ಭಾಗಗಳಿಗಿಂತಲೂ ಹೆಚ್ಚು ಕಡೆ ರತ್ನಮೂಲ ಪದ ಇರುವೆಡೆಗಳಲ್ಲೇ ಹರಿದು ತೂತು ಬಿದ್ದಿತ್ತು. ಹಾಗಿದ್ದರೆ ಯಾರು ಯಾವ ಕಾರಣದಿಂದಾಗಿ ಇದನ್ನು ಈ ರೀತಿ ಮಾಡಿದ್ದಾರೆ? ಸುರೇಶನಿಗೆ ಆಶ್ಚರ್ಯವಾಯಿತು. ಆ ಕಾವ್ಯವನ್ನು ಮತ್ತೊಮ್ಮೆ ಸರಸರ ಓದತೊಡಗಿದ. ನಾನಾ ರೀತಿಯ ಪದಚ್ಛೇದಗಳೊಡನೆ ಪರೀಕ್ಷಿಸಿ ಈ ದ್ವಿಸಂಧಾನ ಕಾವ್ಯದ ಶ್ಲೇಷಾರ್ಥ ಧನ್ವರ್ಥಗಳನ್ನೆಲ್ಲವನ್ನೂ ಪತ್ತೆ ಮಾಡಲು ದೃಢ ನಿಶ್ಚಯ ಮಾಡಿಯೇ ಓದಲು ಪ್ರಾರಂಭಿಸಿದ್ದ. ಕೊಂಚ ಓದುತ್ತಿದ್ದಂತೆಯೇ ಸುರೇಶನಿಗೆ ದಿಗಿಲಾಗಿ ಮೈ ಬೆವರಿತು. ಏಕೆಂದರೆ ಖಾಲಿ ಬಿದ್ದ ಜಾಗದ ಸುರೇಶ್ ಭರ್ತಿ ಮಾಡಿಕೊಂಡು ಓದುತ್ತಿದ್ದಂತೆಯೇ ಸುರೇಶನಿಗೆ ಅದು ಕಾವ್ಯದ ಸೋಗಿನಲ್ಲಿ ಬರೆದ ರಹಸ್ಯ ದಾಖಲೆ ಎನ್ನುವಂತೆ ತೊಡಗಿತು. ದೋಣಿ ಹೊಳೆಯ ದಂಡೆ ಗುಂಟ ತಿರುಗಾಡಿ ಸಾಕಷ್ಟು ಪರಿಚಯ ಇದ್ದುದರಿಂದ ಗುರುರಾಜ್ ಕವಿ ನರ್ತಕಿಯನ್ನು ಅಥವಾ ದೋಣಿ ಹೊಳೆಯನ್ನು ಉಪಮಾನ ಉಪಮೇಯಗಳಲ್ಲಿ ಬಣ್ಣಿಸುತ್ತಾ ಹೋದಂತೆ ಹೊಳೆಯ ಪ್ರತಿಯೊಂದು ತಿರುವು ಮುರುವನ್ನು, ಪ್ರತಿಯೊಂದು ಗುಂಡಿ ಜಲಪಾತ ಬಂಡೆಗಳನ್ನು ಕರಾರುವಕ್ಕಾಗಿ ನಿರ್ದೇಶಿಸುತ್ತಾ ಹೋಗಿರುವುದು ಸುರೇಶನ ಗಮನಕ್ಕೆ ಬಂತು. ಆದರೆ ದೋಣಿ ಹೊಳೆಯ ಪಾತ್ರವನ್ನು ಸಾದ್ಯಂತವಾಗಿ ನೋಡಿಲ್ಲದ ಸುರೇಶ್ ಆ ಕಾವ್ಯದ ವರ್ಣನೆಗಳನ್ನು ತನಗೆ ಗೊತ್ತಿರುವ ಮಟ್ಟಿಗೆ ಮಾತ್ರ ಹಿಂಬಾಲಿಸಿ ಅರ್ಥ ಮಾಡಿಕೊಳ್ಳಲು ಸಮರ್ಥನಾಗಿದ್ದ. ಸುರೇಶ್ ತಮಾಷೆ ಮಾಡಿದಂತೆ ಮದುವೆಯಾಗದ ರಾಜಪ್ಪನಿಗೆ ಗುರುರಾಜ ಕವಿಯ ವರ್ಣನೆಗಳನ್ನು ನರ್ತಕಿ ಎಂದು ತಿಳಿದು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿರಲಿಲ್ಲ. ದೋಣಿ ಹೊಳೆಯ ಪರಿಚಯವಿಲ್ಲದ್ದರಿಂದ ಅದನ್ನು ಹೊಳೆಯೆಂದು ಪರಿಭಾವಿಸಿಯೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿರಲಿಲ್ಲ. ಗುರುರಾಜ ಕವಿಯ ಕಾವ್ಯ ಒಂದು ಅರ್ಥದಲ್ಲಿ ಉತ್ತುಂಗರಾಜನಿಗೆ ರತ್ನಮಾಲಾ ನರ್ತಕಿಯು ತನ್ನ ಶಿಖೆಯಲ್ಲಿ ಕೆಂಪು ಮಾಣಿಕ್ಯವನ್ನು ಕೊಟ್ಟ ಕಥೆಯಾದರೆ, ಇನ್ನೊಂದು ಅರ್ಥದಲ್ಲಿ ರತ್ನಮೂಲ ಅಥವಾ ದೋಣಿಹೊಳೆಯ ಮೂಲದಲ್ಲೆಲ್ಲೋ ಸಹ್ಯಾದ್ರಿಯ ಶೃಂಗ ಶಿಖೆಗಳಲ್ಲಿ ಕೆಂಪು ರತ್ನ ದೊರೆಯುವ ಜಾಗ ನಿರ್ದೇಶಿಸುವ ನೀಲನಕ್ಷೆಯಾಗಿತ್ತು. ತಾನು ದೋಣಿಹೊಳೆ ತಿಳಿದಿರುವ ಮಟ್ಟಿಗೆ ಈ ದ್ವಿಸಂಧಾನ ಕಾವ್ಯದ ಗುಪ್ತ ನಿರ್ದೇಶನಗಳು ಕರಾರುವಕ್ಕಾಗಿದ್ದರೆ ಮುಂದೂ ಕರಾರುವಕ್ಕಾಗೇ ಇರುತ್ತದಲ್ಲವೇ? ಹಾಗಿದ್ದರೆ ಶೇಷಪ್ಪ ಬೆಳಗ್ಗೆ ತೋರಿಸಿದ ಕೆಂಪು ರತ್ನ ದೋಣಿಹೊಳೆಯ ಮೂಲದಲ್ಲೆಲ್ಲೋ ಸಿಕ್ಕುವುದು ನಿಜ. 300 ವರ್ಷದ ಹಿಂದೂ ನಿಜ, ಈಗಲೂ ನಿಜ. ಎಲಾ ಬಡ್ಡಿ ಮಗನೇ, ಈ ಗುರುರಾಜ ಕವಿ ಯಾರೋ ಪುರಾಣ ಕಾಲದ ಜುಗಾರಿ ಕ್ರಾಸಿನ ಕಾಳ ವ್ಯವಹಾರದ ಖದೀಮನೇ ಇರಬೇಕು. ಆದರೆ ಇವನ ಬುದ್ಧಿಗೆ ಮೆಚ್ಚಬೇಕು. ಎರಡು ಅರ್ಥ ಇಟ್ಟು ಉತ್ತುಂಗರಾಜನ ಆಸ್ಥಾನಕ್ಕೆ ಬಂದ ನರ್ತಕಿಯ ಸ್ತನ ನಿತಂಬಗಳನ್ನು ವರ್ಣಿಸುತ್ತಲೇ ಗೂಢವಾಗಿ ದೋಣಿಹೊಳೆಯ ಕಗ್ಗಾಡಿನೊಳಗೆ ಕೆಂಪು ಕಲ್ಲು ಸಿಕ್ಕುವ ಕಳ್ಳದಾರಿಗಳ ಜಾಡು ತಿಳಿಸಿದ್ದಾನಲ್ಲ, ಇವನು ಯಾವನೋ ಪ್ರಳಯಾಂತಕ ಬ್ರಾಹ್ಮಣನೇ ಸರಿ. ಆದರೆ ಇದು ನಿಜವೇ ಅಥವಾ ನನ್ನ ಭ್ರಾಂತಿಯೋ? ಇವತ್ತು ನನಗೂ ಗೌರಿಗೂ ಸಂಭವಿಸಿದ ಘಟನೆಗಳೆಲ್ಲ ಈ ಕಾವ್ಯದ ಅರ್ಥ ತಿಳಿಸುವುದಕ್ಕಾಗಿ ನಮಗೆ ಸಂಭವಿಸಿದ ಘಟನೆಗಳಂತೆ ಕಾಣುತ್ತದಲ್ಲ. ಆಕಸ್ಮಿಕಗಳು ಇಷ್ಟೊಂದು ಅರ್ಥಪೂರ್ಣವಾಗಿ ಎಲ್ಲಾದರೂ ಸಂಭವಿಸುತ್ತದೆಯೇ? ಏಕೆಂದರೆ ನಾನು ಇವತ್ತು ಇಲ್ಲಿ ಈ ಸನ್ನಿವೇಶದಲ್ಲಿ ಈ ಕಾವ್ಯ ಓದದಿದ್ದರೆ ಇದಕ್ಕಿರುವ ಇನ್ನೊಂದು ಅರ್ಥ ಸುತಾರಾಂ ಹೊಳೆಯಲು ಸಾಧ್ಯವಿರಲಿಲ್ಲ. ಇದು ನಿಜವೋ ನನ್ನ ಭ್ರಾಂತಿಯೋ ಎಂದು ಯೋಚಿಸಿ ಯಾವ ಫಲವೂ ಇಲ್ಲ. ಗುರುರಾಜ ಕವಿಯ ವರ್ಣನೆ ಪ್ರಕಾರ ಜಾಡು ಹಿಡಿದು ಪರೀಕ್ಷಿಸಿಯೇ ನೋಡಬೇಕು. ಬೇರೆ ಮಾರ್ಗವೇ ಇಲ್ಲ. ಸುರೇಶ್ ಎಷ್ಟು ಗಾಢವಾಗಿ ಯೋಚಿಸುತ್ತಿದ್ದನೆಂದರೆ ಅವನಿಗೆ ರೈಲು, ರಾಜಪ್ಪ, ಗೌರಿ ಎಲ್ಲ ಮರೆತೇ ಹೋದರು. ಒಮ್ಮೆ ವಿವರವಾಗಿ ಓದಿ ನೋಡೋಣ, ಕೆಂಪು ವಜ್ರ ಅದೆಲ್ಲಿ ಸಿಗುತ್ತೆ ಎಂದು ಹೇಳಿದ್ದರೆ ಜ್ಞಾಪಕ ಇಟ್ಟುಕೊಂಡು ಒಂದು ಸಾರಿ ಧೈರ್ಯ ಮಾಡಿ ಆ ಕಾಡೊಳಗೆ ಹೊಕ್ಕು ನೋಡಿಬಿಡಬೇಕು ಎಂದು ಮನಸ್ಸಿನಲ್ಲಿ ತೀರ್ಮಾನಿಸಿ ಗಮನಕೊಟ್ಟು ಮುಂದಕ್ಕೆ ಓದತೊಡಗಿದ. ಗುರುರಾಜ ಕವಿ ಕಮರಿಗಳಂಥ ಕಣ್ಣುಗಳನ್ನು ಅಥವಾ ಕಣ್ಣುಗಳಂಥ ಕಮರಿಗಳನ್ನು, ನರ್ತಕಿಯ ನೀಳಕೇಶರಾಶಿಗಳನ್ನು ಅಥವಾ ಬಂಡೆಗಳಿಂದ ಧುಮ್ಮುಕ್ಕುವ ಜಲಪಾತಗಳನ್ನು, ಅಲೆಗಳ ಮೇಲೆ ಪ್ರಜ್ವಲಿಸುವ ಸೂರ್ಯಕಿರಣಗಳನ್ನು ಅಥವಾ ಮಂದಹಾಸದೊಂದಿಗೆ ಮಿಂಚುವ ನರ್ತಕಿಯ ದಂತಪಂಕ್ತಿಗಳನ್ನು ಜೊತೆ ಜೊತೆಯಾಗಿ ವಿವರಿಸುತ್ತಾ ಒಂದರೊಳಗೊಂದು ಬೆಸೆಯುತ್ತಾ ಸಾಗಿದ್ದ. ಓದುತ್ತಾ ಮುಂದುವರೆದಂತೆ ಸುರೇಶನಿಗೆ ವಿಧಿ ವೈಚಿತ್ರ್ಯವನ್ನು ಯೋಚಿಸಿದಷ್ಟು ಅಚ್ಚರಿಯಾಯಿತು. ಏಕೆಂದರೆ ತಾನು Kannada ಸಾಹಿತ್ಯಾಭ್ಯಾಸ ಮಾಡಿಲ್ಲದಿದ್ದರೆ, ಜುಗಾರಿ ಕ್ರಾಸನ ಗೊಂಜಲುಗಳಿಗೆ ಸಿಕ್ಕಿಕೊಳ್ಳದಿದ್ದರೆ, ದೋಣಿ ಹೊಳೆಯ ದಂಡೆಗುಂಟ ಗಾಳ ಹಿಡಿದು ಮಹಶೀರ್ ಮೀನು ಹಿಡಿಯಲು ಓಡಾಡದಿಲ್ಲದಿದ್ದರೆ, ಇವುಗಳನ್ನು ಯಾವೊಂದೂ ಇಲ್ಲದಿದ್ದರೂ ಇವತ್ತು ಗುರುರಾಜ ಕವಿಯ ದ್ವಿಸಂಧಾನ ಕಾವ್ಯದ ಗೂಢಾರ್ಥಗಳನ್ನು ಹೊಳೆಯುವುದು ಸಾಧ್ಯವೇ ಇರಲಿಲ್ಲ. ಅಥವಾ ಕಾವ್ಯಗಳ ಹಣೆಬರವೇ ಹೀಗೋ? ಓದಿದವರಿಗೆಲ್ಲ ಅವರವರ ಸಂಸ್ಕಾರ, ಆಸೆ, ಅಭೀಪ್ಸೆಗಳಿಗೆ ತಕ್ಕಂತೆ ಅರ್ಥ ಕೊಡುತ್ತಾ ಹೋಗುತ್ತೋ? ಸುರೇಶ್ ಮುಂದಕ್ಕೆ ಓದುತ್ತಾ ಹೋದಂತೆ ಗುರುರಾಜ ಕವಿ ಉದ್ದೇಶಪೂರ್ವಕವಾಗಿಯೇ ವಿವರಗಳನ್ನು ಹೇಳಿದ್ದಾನೆ. ಬುಡುಬುಡಿಕೆಯವರ ಭಾಷೆಯಂತೆ ಅವರವರಿಗೆ ಅವರವರ ರೀತಿಯಂತೆ ಅರ್ಥ ಬರುವ ಹಾಗೆ ಮಾತಾಡಿರುವುದಲ್ಲ ಎನ್ನುವುದು ಸ್ಪಷ್ಟವಾಯಿತು. ಏಕೆಂದರೆ ಕೇವಲ ಓದಿ ಜ್ಞಾಪಕ ಇಟ್ಟುಕೊಂಡು ಆ ನರ್ತಕಿಯ ಶಿಖೆಯನ್ನಾಗಲಿ ಕೆಂಪು ರತ್ನವನ್ನಾಗಲಿ ಕಂಡುಹಿಡಿಯಲು ಸಾಧ್ಯವೇ ಇರಲಿಲ್ಲ. ಗುರುರಾಜ ಕವಿ ನರ್ತಕಿಯ ಲಕ್ಷಾಂತರ ಕೂದಲಿನಂತೆ ಜಟಿಲ ಜಾಲವಾಗಿ ಹಬ್ಬಿದ್ದ ದೋಣಿಹೊಳೆಯ ಅಸಂಖ್ಯ ನದಿ ಉಪನದಿಗಳ ಜಾಲವನ್ನು, ಅವುಗಳ ಕಗ್ಗಾಡಿನ ಅಗಮ್ಯ ಮೂಲಗಳನ್ನು ವರ್ಣಿಸಲಾರಂಭಿಸಿದೊಡನೆ ಸುರೇಶನ ಬುದ್ಧಿ ತತ್ತರಿಸಿ ಕಾಡಿನೊಳಗೆ ದಿಕ್ಕು ತಪ್ಪಿದಂತೆ ಪುಸ್ತಕದೊಳಗೆ ದಿಕ್ಕು ತಪ್ಪಿತು. ಒಂದಂತೂ ಸ್ಪಷ್ಟ, ಪುಸ್ತಕದ ಸಹಾಯವಿಲ್ಲದೆ ಕಾಡಿನೊಳಗೆ ಹೋಗುವುದಾಗಲಿ ರತ್ನಮೂಲವನ್ನು ಹುಡುಕುವುದಾಗಲಿ ಸುಳ್ಳು ಎನ್ನುವುದಂತೂ ಖಚಿತವಾಯಿತು. ಇದು ಮೂಲತಃ ಕಾವ್ಯವೇ ಅಲ್ಲ, ಇದೊಂದು ನಿಧಿ ಸಂಶೋಧಕರ ನೀಲನಕ್ಷೆ. ಅಮ್ಮಾಡಲ ದೇವಸ್ಥಾನದ ಈ ಕವಿ ನಿಧಿ ಸಂಶೋಧಕನೋ ಇರಬೇಕು. ಅದಕ್ಕೆ ಕೈಪಿಡಿಯಂತೆ ಈ ಕಾವ್ಯ ಬರೆದಿದ್ದಾನೆ. ರತ್ನಮೂಲ ಗುಟ್ಟು ಬರೆದಿಟ್ಟುಕೊಂಡ ಹಾಗೂ ಆಯಿತು. ಎಲ್ಲರೂ ಇದನ್ನು ಕಾವ್ಯ ಎಂದು ಭಾವಿಸಿದರಿಂದ ಗುಟ್ಟು ತಿಳಿದಿರುವ ಅಪಾಯದಿಂದ ಪಾರಾದ ಹಾಗೂ ಆಯಿತು. ಸುರೇಶ್ ಗುರುರಾಜ್ ಕವಿಯ ಉಪಾಯ ಬುದ್ಧಿವಂತಿಕೆಗಳಿಗೆ ಒಳಗೊಳಗೆ ಮೆಚ್ಚುಗೆಯಿಂದ ತಲೆದೂಗಿದ. ಸುರೇಶ್ ಯೋಚಿಸುತ್ತಾ ಕುಳಿತು ಎಷ್ಟು ಹೊತ್ತಾಗಿತ್ತೋ ಏನೋ, ಗಂಟೆಗಳೇ ಕಳೆದಿರಬಹುದು ಅಥವಾ ಹಲವಾರು ಸೆಕೆಂಡುಗಳೊಳಗೆ ಇಷ್ಟೆಲ್ಲ ಯೋಚಿಸಿರಬಹುದು. ಅವನು ತಲೆಯೆತ್ತಿ ನೋಡಿದಾಗ ರಾಜಪ್ಪ ಗೌರಿ ಅವನ ಮಾತು ಕೇಳುತ್ತಿದ್ದಾಳೋ ಇಲ್ಲವೋ ಎನ್ನುವುದನ್ನು ಲಕ್ಷಿಸದೆ ಸತತವಾಗಿ ಮಾತಾಡುತ್ತಿದ್ದ. ಗೌರಿ ತಲೆ ಎತ್ತಿ ಸುರೇಶನ ಕಡೆಗೊಮ್ಮೆ ನೋಡಿ ನಸುನಕ್ಕಳು. ಸುರೇಶನಿಗೆ ತನ್ನ ಯೋಚನೆ ಮತ್ತು ಸಂಶೋಧನೆಗಳನ್ನು ಗೌರಿಗೆ ಹೇಳಬೇಕೆಂದು ನಾಲಿಗೆ ಕಡಿಯುತ್ತಿದ್ದರೂ ಈ ವಿಷಯ ಯಾರಲ್ಲೂ ಪ್ರಸ್ತಾಪಿಸಲೇ ಕೂಡದೆಂದು ದೃಢನಿಶ್ಚಯ ಮಾಡಿದ. ಅದಕ್ಕೆ ಮುಖ್ಯ ಕಾರಣ ಈ ಗುಟ್ಟು ಯಾರಿಗೆ ತಿಳಿದರೂ ಅದು ಇನ್ನೊಬ್ಬರಿಗೆ ಗೊತ್ತಾದರೆ ಅವರಿಗೆ ಪ್ರಾಣಾಪಾಯ ಖಚಿತ ಎನ್ನಿಸಿತ್ತು. ಆದರೆ ಇದು ಯಾರಿಗೆ ಗೊತ್ತಿದೆ? ಅದು ಈ ದ್ವಿಸಂಧಾನ ಕಾವ್ಯದಲ್ಲಿ ಉತ್ತುಂಗ ರಾಜನ ಕಥೆಯಲ್ಲದೆ ಇನ್ನೊಂದು ಕಥೆ ಇದೆ ಎನ್ನುವುದೇ ಯಾರಿಗೋ ಗೊತ್ತಿದೆ. ಆದ್ದರಿಂದಲೇ ಇನ್ನೊಬ್ಬರಿಗೆ ಅದು ಗೊತ್ತಾಗಿ ಜಾಡು ಸಿಕ್ಕಬಾರದೆಂದು ರತ್ನಮೂಲ ಎನ್ನುವ ಹೆಸರು ಕಾವ್ಯದ ಯಾವೆಡೆಯಲ್ಲೂ ಕಾಣದ ಹಾಗೆ ತೆಗೆದುಹಾಕಿದ್ದಾರೆ. ಆದರೆ ಆ ಜಾಗ ಹುಡುಕಲು ಈ ಕಾವ್ಯದ ಸಹಾಯ ಅಗತ್ಯ. ಅದಕ್ಕಾಗಿಯೇ ಗುರುರಾಜ ಕವಿಯ ಕಾವ್ಯ ನಾಶ ಮಾಡಿಲ್ಲ. ಅದರ ಇನ್ನೊಂದು ಅರ್ಥವನ್ನು ಮಾತ್ರ ನಾಶ ಮಾಡಲಾಗಿದೆ. ಆದ್ದರಿಂದಲೇ ಇದು ತಿಳಿದಿದೆ ಎನ್ನುವುದು ಯಾರಿಗಾದರೂ ತಿಳಿದರೆ ಮೊದಲು ತಿಳಿದವನು ಬುದ್ಧಿವಂತನಾದರೆ ಇನ್ನೊಬ್ಬನನ್ನು ಮುಗಿಸಬೇಕಾಗುತ್ತದೆ. ಹಾಗಾದರೆ ಜುಗಾರಿ ಕ್ರಾಸಿನ ಸರಣಿ ಕೊಲೆಗಳೆಲ್ಲ ಇದೇ ಕಾರಣವೇ? ಅನೇಕರು ನಾಪತ್ತೆಯಾದುದಕ್ಕೆ ಇದು ಕಾರಣವಿದ್ದರೂ ಇರಬಹುದಲ್ಲವೇ? ಇದನ್ನೆಲ್ಲ ಯೋಚಿಸಿದಂತೆಯೇ ಸುರೇಶನಿಗೆ ಒಂದು ಸಾರಿ ಮೈಯೆಲ್ಲ ನಡುಗುವಂತೆ ಭಯವಾಯಿತು. ತನ್ನ ಕೈಯಲ್ಲಿದ್ದ ಗುರುರಾಜ್ ಕವಿಯ ಕಾವ್ಯ ಅತ್ಯಂತ ಅಪಾಯಕಾರಿ ಸಿಡಿಮದ್ದಿನಂತೆ ತೋರಿತು. ಅದನ್ನು ರೈಲಿನ ಕಿಟಕಿಯಿಂದ ಆಚೆಗೆ ಎಸೆದುಬಿಡಲೇ ಎಂದು ಯೋಚಿಸಿದ. ಆದರೆ ಅಷ್ಟೇ ಪ್ರಬಲವಾಗಿ ಆ ಹಸ್ತಪ್ರತಿ ಅಮೂಲ್ಯವಾಗಿ ಅನರ್ಘ್ಯವಾಗಿ ಶೇಷಪ್ಪ ತೋರಿಸಿದ ಕೆಂಪು ವಜ್ರದಂತೆ ಕಂಗೊಳಿಸಿತು. ಜುಗಾರಿ ಕ್ರಾಸಿನ ಪ್ರಲೋಭನೆ ಎಲ್ಲರ ಹೃದಯದಲ್ಲೂ ಎಷ್ಟು ಆಳವಾಗಿರುತ್ತದೆಂದು ಅವನಿಗೆ ಅವನ ಬಗ್ಗೆ ಅಚ್ಚರಿಯಾಯಿತು. ಅಯಸ್ಕಾಂತ ಶಿಲೆಯ ಶಿಖರಗಳು ವಿಮಾನಗಳನ್ನು ಸೆಳೆಯುವಂತೆ ಸೆಳೆಯುವ ಈ ಚಾಳಿ ಯಾರನ್ನು ಎಲ್ಲಿಗೆ ಒಯ್ಯುತ್ತೋ ಹೇಳುವುದು ಕಷ್ಟ. ಇದು ತಿಳಿದ ಮೇಲೆ ನಾವು ಮೂವರೇ ಯಾವ ರೀತಿ ವರ್ತಿಸುತ್ತೇವೋ ಹೇಳಲಾಗದೆಂದು ಸುರೇಶನ ಮನಸ್ಸಿನಲ್ಲಿ ಆಳವಾದ ಚಿಂತೆ ಕಳವಳಗಳುಂಟಾದವು. ಆ ಗುಟ್ಟನ್ನು ಮನಸ್ಸಿನಲ್ಲಿ ಅದುಮಿಟ್ಟು ಹಾಗೂ ಸುರೇಶ್ ಏಕಾಂಗಿಯಾಗುತ್ತಾ ಹೋದ. ತಾನು ಏಕಾದರೂ ಈ ಪುಸ್ತಕ ಓದಿದೆನೋ? ಯಾಕಾದರೂ ಅದರ ಇನ್ನೊಂದು ಅರ್ಥ ಸಂಶೋಧಿಸಲು ಚಪಲ ಹುಟ್ಟಿತೋ ಎಂದು ತನ್ನನ್ನು ತಾನೇ ಬೈದುಕೊಂಡ. ಸುರೇಶನ ಹೊಸ ಸಂಶೋಧನೆಗಳು ಅನೇಕ ಉತ್ತರವಿಲ್ಲದ ಪ್ರಶ್ನೆಗಳಿಗೆ ದಾರಿ ಮಾಡಿಕೊಟ್ಟವು. ಅವುಗಳಲ್ಲಿ ಪ್ರಬಲವಾಗಿ ಸುರೇಶನ ಮನಸ್ಸನ್ನು ಕಾಡಿದ್ದೆಂದರೆ ಈ ಕಡತ ಎಲ್ಲ ಬಿಟ್ಟು ರಾಜಪ್ಪನ ಕೈಗೆ ಹೇಗೆ ಬಂತು? ರಾಜಪ್ಪ ಇದರ ಬಗ್ಗೆ ಕೊಡುತ್ತಿರುವ ವಿವರಣೆಯೇನು? ಸುಸಂಬದ್ಧವಾಗಿಯೇ ಕಾಣುತ್ತದೆ. ಎಲ್ಲ ಇದನ್ನು ಇವನಿಗೆ ಕೊಟ್ಟವರು ರಾಜಪ್ಪನಿಗೆ ಸುಳ್ಳು ಹೇಳಿರಬೇಕು. ಅಥವಾ ರಾಜಪ್ಪನೇ ಒಂದು ಸುಸಂಬದ್ಧವಾಗಿ ಕಾಣುವಂಥ ಕಗ್ಗ ಹೊಸೆದು ನಮಗೆ ಹೇಳುತ್ತಿರಬಹುದು. ಆದರೆ ಈ ಕಡತದ ಬಗ್ಗೆ ಏನು ಪ್ರಶ್ನೆ ಹಾಕಿ ವಿವರಣೆ ಹೇಳುವುದು ಅತ್ಯಂತ ಅಪಾಯಕಾರಿ. ಅಕಸ್ಮಾತ್ ರಾಜಪ್ಪ ಖದೀಮನೇ ಇದ್ದು ಈ ಕಾವ್ಯದ ರಹಸ್ಯದ ಬಗ್ಗೆ ಕೆಲವು ಊಹೆಗಳು ಗೊತ್ತಿದ್ದವನಾದರೂ ನಾವು ಇನ್ನಷ್ಟು ತೊಂದರೆಗಳನ್ನು ಮೈಮೇಲೆ ತಂದುಕೊಂಡ ಹಾಗೆ ಕ್ಷೇಮವಾಗಿ ಮನೆಗೆ ಹೋಗೋಣೆಂದುಕೊಂಡು ರೈಲು ಹತ್ತಿ ಇಲ್ಲೂ ಗೂಳಿಗೆ ಸಿಕ್ಕಿಕೊಂಡೇವಲ್ಲ.
ಈಗ ರಾಜಪ್ಪ ಸಾಚಾ ಮನುಷ್ಯನೇ ಎಂದು ಹೇಗೆ ಪತ್ತೆ ಮಾಡುವುದು? ಜುಗಾರಿ ಕ್ರಾಸಿನ ಕಾಳದಂಧೆಗಳ ಖದೀಮರು ಯಾರಿಗೋ ಕೆಂಪುಕಲ್ಲು ಸಿಕ್ಕುವ ಜಾಗ ಸ್ಪಷ್ಟವಾಗಿ ಗೊತ್ತಿರಬೇಕು. ಇಲ್ಲದಿದ್ದರೆ ಈ ದಂಧೆ ಇಲ್ಲಿ ನಡೆಯಲು ಸಾಧ್ಯವೇ ಇರಲಿಲ್ಲ. ಅದೂ ನನಗೆ ಚೆಕ್ ಕೊಟ್ಟ ಜೀವನ್ಲಾಲ್ ಜ್ಯುವೆಲರಿ ಮಾರ್ಟ್ ಇಟ್ಟಿರುವ ಮನುಷ್ಯ ಎಂದ ಮೇಲೆ ಇಲ್ಲಿಂದ ವಜ್ರ ಕಳ್ಳ ಸಾಗಾಣಿಕೆ ನಡೆಯುತ್ತದೆ ಎಂದು ಶಂಕಿಸಬಹುದು. ಈ ಖದೀಮರು ಆ ಜಾಗದ ಗುಟ್ಟು ಗೊತ್ತಾಗದ ಹಾಗೆ ಸರ್ಪ ಕಾವಲಿನಲ್ಲಿ ಕಾಯುತ್ತಾ ಸುಳಿವು ತಿಳಿದವರನ್ನು ಮುಗಿಸಿಬಿಡುವುದೋ ನಾಪತ್ತೆ ಮಾಡುವುದೋ ಮಾಡುತ್ತಿರಬಹುದು. ಈ ಕಾಳ ಜಗತ್ತಿಗೆ ಸೇರಿದವರೇ ಬೇರೆ ಯಾರೋ ಗುಟ್ಟು ತಿಳಿಯಲು ರಾಜಪ್ಪನಿಗೆ ಎಡಿಟ್ ಮಾಡಲು ಕೊಟ್ಟಿರಬಹುದು. ರಾಜಪ್ಪ ಈ ವಿಷಯ ಏನೂ ಗೊತ್ತಿಲ್ಲದೆ ಪೆದ್ದು ಪೆದ್ದಾಗಿ ಇದ್ದುದನ್ನು ಹೊತ್ತುಕೊಂಡು ತಿರುಗುತ್ತಿದ್ದರೆ ಅವನಿಗೆ ಪ್ರಾಣಾಪಾಯವಂತೂ ಖಂಡಿತ. ಆದರೆ ಈ ಜೂಜಿನ ಜಗದ್ಗುರು ಅಷ್ಟೊಂದು ಮೂರ್ಖ ಮುಗ್ಧ ಎಂದು ನಂಬಲು ಸಾಧ್ಯವಿಲ್ಲ. ಅದೇನೇ ಇರಲಿ, ಇವನು ಮೂರ್ಖ ಮುಗ್ಧ ಎಂದು ಸಾಬೀತಾದರೂ ಇವನ ಹತ್ತಿರ ಈ ಕಾವ್ಯದ ಗೂಢಾರ್ಥಗಳನ್ನು ಪ್ರಸ್ತಾಪಿಸುವಂತಿಲ್ಲ. ಇವೆಲ್ಲದರ ಇತ್ಯೋಪರಿಗಳನ್ನು ಸಾಧ್ಯಂತವಾಗಿ ತಿಳಿದ ಹೊರತು ಗೌರಿಗೆ ಸಹ ಈ ವಿಷಯ ಹೇಳುವಂತಿಲ್ಲ. ಸುರೇಶ್ ಮೌನವಾಗಿ ಯೋಚಿಸಿ ತೀರ್ಮಾನ ತಗೊಂಡು ಕಡತವನ್ನು ನಿಧಾನವಾಗಿ ಮಡಚಿದ. ರಾಜಪ್ಪ, ಏನಯ್ಯ ಓದಾಯ್ತಾ, ಹೆಂಗಿದೆಯೋ ಕಾವ್ಯ ಎಂದು ಕೇಳಿದ. ಸುರೇಶ್ ಮಾತಾಡಲಿಲ್ಲ. ಪರವಾಗಿಲ್ಲ ಎನ್ನುವಂತೆ ತಲೆಯಾಡಿಸಿದ. ರಾಜಪ್ಪ ಸುರೇಶ್ ಹೊಗಳುತ್ತಿದ್ದಾನೆಂದು ತಿಳಿದು, ಏನು ಸುರೇಶ್, ಏನು ಸತೃಣಭವ್ಯಹಾರಿ ಕಣಯ್ಯ, ಕೆಲಸಕ್ಕೆ ಬಾರದ ಕಗ್ಗಗಳನ್ನೆಲ್ಲ ಪರವಾಗಿಲ್ಲ ಅಂತೀಯಲ್ಲ, ವಿಮರ್ಶಕ ಅಂದಮೇಲೆ ಸ್ವಲ್ಪ ಆರೋಚಿಯೂ ಆಗಿರಬೇಕು ಕಣೋ. ನಮ್ಮ ಇನ್ಸ್ಟಿಟ್ಯೂಟಿಗೆ ಬಾ, ಅಲ್ಲಿ ಅಟ್ಟ ನೆಲಮಾಳಿಗೆ ಎಲ್ಲ ಭರ್ತಿಯಾಗೋ ಅಷ್ಟು ಈ ರೀತಿ ಕಡತಗಳು ಬಿದ್ದಿರೋದು ತೋರಿಸುತ್ತೇನೆ ಎಂದು ಹೇಳಿದ. ಸುರೇಶ್ ಕಡತ ರಾಜಪ್ಪನ ಕೈಗೆ ಕೊಡುತ್ತಾ ಕೈ ಜಾರಿ ಅದು ಕೆಳಗೆ ಬಿದ್ದು ಬಿಚ್ಚಿಕೊಂಡಿತು. ಅಯ್ಯಯ್ಯೋ ಜೋಪಾನ ಮಹಾರಾಯ, ಅದು ಎಂಥ ಪಡಪೋಸಿ ಕಡತ ಆದರೂ ಸದ್ಯಕ್ಕೆ ಅದರ ಬೆಲೆ 1.5 ಲಕ್ಷ ಕಣೋ ಎಂದು ರಾಜಪ್ಪ ಕೂಗಿದ. ರಾಜಪ್ಪ, ಆ ಕಡತದ ಬೆಲೆ 1.5 ಲಕ್ಷ ಅಲ್ಲ ಕಣಯ್ಯ, 1.5 ಕೋಟಿ ಎಂದು ಸುರೇಶ್ ಹೇಳಿದ. ಸುರೇಶ್ ರಾಜಪ್ಪನ ಪ್ರತಿಕ್ರಿಯೆಯನ್ನು ನೋಡಲೆಂದೇ ಆಲೋಚನೆ ಮಾಡಿ ಹಾಗೆ ಹೇಳಿದ. ಹಾಗೆ ಹೇಳಿ ರಾಜಪ್ಪನ ಮುಖವನ್ನು ಸೂಕ್ಷ್ಮವಾಗಿ ಅವಲೋಕಿಸಿದ. ಕರೆಕ್ಟಾಗಿ ಹೇಳಿದೆ ಸುರೇಶ್, ಬೆಲೆ ಕಟ್ಟೋದಕ್ಕೇನಯ್ಯ, ಯಾರೇನೂ ಕೊಡೋದಿಲ್ಲ, ಯಾರೇನೂ ತಗೊಳ್ಳೋದಿಲ್ಲ. 1.5 ಕೋಟಿ ಹೇಳಿದರೂ ನಡೆಯುತ್ತೆ, 1000 ಕೋಟಿ ಹೇಳಿದರೂ ನಡೆಯುತ್ತೆ. ಈಗ ಒಂದು ಕೆಲಸ ಮಾಡು, ನನಗೆ 1.5 ಲಕ್ಷ ಕೊಡು. ಇದನ್ನು ನೀನು ತಗೊಂಡು ಎಷ್ಟಕ್ಕಾದರೂ ಮಾರಿಕೋ, ಕೋಟಿಗಾದರೂ ಮಾರಿಕೋ, ಶತಕೋಟಿಗಾದರೂ ಮಾರಿಕೋ, ಮಿಕ್ಕಿದ್ದೆಲ್ಲ ನಿನಗೆ. ನನಗೆ ಕೊಡೋದಕ್ಕೆ ಅಷ್ಟೊಂದು ದುಡ್ಡು ನಿನ್ನತ್ರ ಈಗ ಇಲ್ಲದಿದ್ದರೆ ನಿಧಾನಕ್ಕೆ ಕೊಡಯ್ಯ. ಈ ದರಿದ್ರ ಕಡತ ಹೊತ್ತುಕೊಂಡು ಕಾಡು ಮೇಡು ಅಲೆದು ತಪ್ಪಿದಂಥ ತಣ್ಣಗೆ ಮನೆಗೆ ಹೋಗ್ತೀನಿ. ಅಷ್ಟು ಪ್ರಕಾರ ಮಾಡು ಮಾರಾಯ ಎಂದು ರಾಜಪ್ಪ ಸುರೇಶ್ ಬೆಲೆ ಕಟ್ಟಿದ್ದನ್ನು ಅಪಹಾಸ್ಯ ಮಾಡಲು ಹೇಳಿ ಸುರೇಶನನ್ನು ಸರಿಯಾಗಿ ಇಕ್ಕಟ್ಟಿಗೆ ಸಿಗಿಸಿದನೆಂದು ಅವನತ್ತ ತುಂಟುತನದ ನಗೆ ಬೀರಿದ. ಸುರೇಶ್ ತನ್ನ ಮಾತನ್ನು ಕೇಳಿ ರಾಜಪ್ಪ ಅಪ್ರತಿಭನಾಗಬಹುದೆಂದು ಊಹಿಸಿದ್ದ. ಆದರೆ ರಾಜಪ್ಪನ ಪ್ರತಿಕ್ರಿಯೆ ಅವನು ನಿರೀಕ್ಷಿಸಿದಂತಿರಲಿಲ್ಲ. ರಾಜಪ್ಪನ ಚೇಷ್ಟೆ ಮಾತು ಸುರೇಶನನ್ನೇ ಜೂಜಾಟಕ್ಕೆ ಎಳೆಯಿತು. ಆಯಿತು ಬಿಡಯ್ಯ, 1.5 ಲಕ್ಷಕ್ಕೆ ಒಪ್ಪಿದೀಯ ತಾನೇ? ಸ್ವಲ್ಪ ಯೋಚನೆ ಮಾಡೋದಕ್ಕೆ ಟೈಮ್ ಕೊಡು, ವ್ಯಾಪಾರ ಮಾಡೇ ಬಿಡುತ್ತೇನೆ. ಒಪ್ಪಂದ ಆದ ಮೇಲೆ ಮಾತ್ರ ನೀನು ತರಳೆ ತೆಗೆಯಬಾರದು, ಹೇಳಿದ್ದೇನೆ ಎಂದು ಎಚ್ಚರಿಸಿದ.
ಅಲ್ಲವೋ, ನಿನಗೇನಾದರೂ ಹುಚ್ಚುಗಿಚ್ಚು ಹಿಡಿದಿದೆಯೇನು? ಈ ಚಿಂದಿ ಕಡತಾನ ನಾನು ನಿನಗೆ 1.5 ಲಕ್ಷಕ್ಕೆ ಮಾರಿದರೆ ಬೇರೆಯವರು ಏನು ತಿಳ್ಕೋತಾರೆ? ನಿನ್ನ ಹೆಂಡತಿ ಇಲ್ಲಿ ಇದ್ದಾರಲ್ಲ, ಅವರೇನು ತಿಳ್ಕೋತಾರೆ? ಈ ಕಡತಾನ ನಿನಗೆ ಬೇಕಾದರೆ ಫ್ರೀಯಾಗಿ ಬಹುಮಾನ ಅಂತ ಕೊಟ್ಟುಬಿಡ್ತೀನಿ ಕಣೋ. ದುಡ್ಡಿನ ಆಸೆಗೆ ಎಡಗಿಡಂಗಿ ಒಪ್ಕೊಂಡಿರೋದ್ರಿಂದ ಏನ್ಮಾಡಲಿ ಹೇಳು? ನನ್ನ ಎಡಿಟಿಂಗ್ ಮುಗಿದ ಮೇಲೆ ಖಂಡಿತ ಇದನ್ನು ನಿನಗೆ ಕೊಟ್ಟು ಬಿಡ್ತೀನಿ. ನಾನು ನಿನಗೆ ತಮಾಷೆಗೆ ಹೇಳಿದೆ ಅಂದರೆ ಅದನ್ನೇ ನೀನು ಸೀರಿಯಸ್ ಆಗಿ ತಗೊಂಡು ಆಡಿದ ಮಾತಿಗೆ ಕಟ್ಟು ಬಿದ್ದು ಮುಠಾಳ ಕೆಲಸಗಳಿಗೆಲ್ಲ ಹೋಗಬೇಡ ಎಂದು ಸುರೇಶನ ನಿರ್ಧಾರದ ಮಾತುಗಳನ್ನು ಕೇಳಿ ಗಾಬರಿ ಬಿದ್ದ ರಾಜಪ್ಪ ಹೇಳಿದ. ಲೋ ರಾಜಪ್ಪ, ನಾನಿನ್ನೂ ನಿನ್ನ ಕಡತ ಕೊಂಡುಕೊಳ್ಳೋದಕ್ಕೆ ನಿರ್ಧಾರ ಮಾಡಿಲ್ಲ ತಡೆಯು. ಯಾಕೆ ಹಾಗೆ ಒಂದು ಕಣ್ಣಲ್ಲಿ ಅಳೆಯುತ್ತೀಯ? ನಾನೇ ಆಗಲಿ ನೀನೇ ಆಗಲಿ ಯಾರ ಬುದ್ಧಿವಾದನೂ ಕೇಳೋರಲ್ಲ, ಅದನ್ನು ನಮ್ಮಿಬ್ಬರಿಗೂ ಗೊತ್ತಿದೆ. ಹಂಗಿದ್ದ ಮೇಲೂ ಯಾಕೆ ಕಂಠಶೋಷಣೆ ಮಾಡ್ಕೋತೀಯ? ನೀನು ಎಡಿಟ್ ಮಾಡಿ ಅದರ ಅನೇಕ ಆವೃತ್ತಿಗಳನ್ನು ಪಬ್ಲಿಷ್ ಆದ ಮೇಲೆ ಆ ಕಡತಕ್ಕೆ ಏನು ಬೆಲೆ ಇರುತ್ತೆ ಹೇಳು? ನಾನು ಕೊಂಡುಕೊಳ್ಳೋದಾದರೆ ನೀನು ಎಡಿಟಿಂಗ್ ಗಿಡಿಟಿಂಗ್ ಎಲ್ಲ ಬಿಲ್ಕುಲ್ ನಿಲ್ಲಿಸಿಬಿಡಬೇಕು. ಗುರುರಾಜ್ ಕವಿಯ ಕಾವ್ಯ ಪ್ರಪಂಚದ ಮೇಲೆ ಅದೊಂದೇ ಇರೋದು ಅಂತಾದರೆ ಮಾತ್ರ ನಾನು ಕೊಂಡುಕೊಳ್ಳೋದು ತಿಳ್ಕೊ. ಬೇರೆ ಪ್ರತಿ ಎಲ್ಲಿದ್ದರೂ ಅದನ್ನು ಹುಡುಕಿ ನಾಶ ಮಾಡೋದು ನಿನ್ನ ಜವಾಬ್ದಾರಿ. ನೀನು ಮದುವೆಯಾದರೂ ಏನೂ ರಿಪೇರಿ ಆದಾಗೆ ಕಾಣೋಲ್ಲ ಕಣೋ. ಮದುವೆಯಾದ ಮೇಲೆ ಗಂಡಸರು ಸರಿ ಹೋಗ್ತಾರೆ ಅನ್ನೋದು ಸುಳ್ಳು ಬಿಡು. ಒಂದು ಸಾರಿ ನಮ್ಮಪ್ಪನ ಹತ್ರ ನಿನ್ನ ಕರ್ಕೊಂಡು ಹೋಗಿ ತೋರಿಸೋದು ಒಳ್ಳೆಯದು. ಯಾವಾಗ ನೋಡಿದರೂ ಮದುವೆ ಮಾಡಿಕೊ ಎಂದು ಹೇಳ್ತಿರ್ತಾರೆ. ಧನ್ಯವಾದಗಳು.